ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಬೆಂಡೆಕಾಯಿ side ಡಿಶ್ ಆಗಿ ಊಟದ ಜೊತೆ ಸೈ ನೆಂಚ್ಕೊಳ್ಳೋಕೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೋಡ್ಕೊಂಬರೋಣ ಬನ್ನಿ ಹೇಗೆ ಮಾಡೋದು ಅಂತ. ಈ ದಿನದ ವ್ಲಾಗ್ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ ತೋರಿಸ್ತೀನಿ, ನೋಡ್ಕೊಂಬರೀ ಬನ್ನಿ. ನೆಂಚ್ಕೊಳ್ಳೋಕೆ ಬಾಳ್ಕ ಹಾಕಿದ್ದೀನಿ, ಹಪ್ಪಳ ಹಾಕಿದ್ದೀನಿ ಇದ್ರ ಜೊತೆಗೆ, ಊಟದ ಜೊತೆಗೆ. ನೋಡ್ಕೊಂಬರೋದ ಬನ್ನಿ ಹೇಗೆ ಮಾಡೋದು ಅಂತ. ಬೆಂಡೆಕಾಯಿ ಕರಿದ್ಬಿಟ್ಟು ಸಂಜೆ ಹೊತ್ತಾರು ತಿನ್ಬೋದು ಇದು, ಇಲ್ಲ ಅಂದರೆ ಈಗಲಾದರೂ ತಿನ್ಬೋದು ಊಟದ ಜೊತೆ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ತಿನ್ನ ಹೀಗೆ ಬಾಯಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ. ಸ್ವಲ್ಪ ಕಾಲು ಕೆ ಜಿ ಬೆಂಡೆಕಾಯಿ ತೊಳೆದ್ಬಿಟ್ಟು ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಎರಡು ಸ್ಪೂನು, ಎರಡು ಸ್ಪೂನ್ ಕಾರ್ನ್ಫ್ಲೋರು, ಇಂಗು, ಆಮ್ಚೂರು ಪೌಡ್ರು, ಉಪ್ಪು, ರೆಡ್ ಚಿಲ್ಲಿ ಪೌಡ್ರು, ಜೀರಿಗೆ, ಓಂಕಾಳು, ಎವರೆಸ್ಟ್ ಅವ್ರದ್ದು ಚಾಟ್ ಮಸಾಲ ತೊಗೊಂಡಿದ್ದೀನಿ. ಆಮ್ಚೂರು ಪೌಡ್ರು, ಎವರೆಸ್ಟ್ ಅವ್ರದ್ದು ಚಾಟ್ ಮಸಾಲ, ಇದನ್ನೆಲ್ಲ ಇದಕ್ಕೆ ಹಾಕ್ತೀನಿ ಇವಾಗ. ಈ ಪುಡಿಯೆಲ್ಲ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಕರಿಯೋಕ್ಕೆ ಕರಿಯೋದಕ್ಕೆ ಎಣ್ಣೆಲಿ ಕರಿಯೋದಕ್ಕೆ ಇದ್ರ ಮೇಲೆ ಅಂಟ್ಕೋಬೇಕು ಈ ಪೌಡ್ರೆಲ್ಲ. ಆ ಥರ ಉದುರು ಉದುರಾಗಿ ಕಲಿಸ್ಕೊಳ್ತೀನಿ. ಎಣ್ಣೆನೂ ಕಾದಿದೆ, ಎಣ್ಣೆ ಸ್ಟವ್ ಮೇಲಿಟ್ಟು ಸ್ಟವ್ ಆನ್ ಮಾಡಿ ಕಾಯಿಸಿದ್ದೀನಿ. ಈ ರೀತಿ ಕೋಟಿಂಗ್ ಮಾಡ್ಕೋಬೇಕು ಎಲ್ಲದಕ್ಕೂ ಗಟ್ಟಿ ನೀರು ಥರ ಮಾಡ್ಕೋಬಾರ್ದು. ಇದನ್ನು ಒಂದೊಂದಾಗಿ ಹೀಗೆ ಬಿಡೋಣ ತೆಗೆದು. ಊಟದ ಜೊತೆ side ಡಿಶ್ ಆಗಿ ನೆಂಚ್ಕೋಬೋದು. ಇಷ್ಟು ಬಿಟ್ಟಿದ್ದೀನಿ ಇವಾಗ, ಇನ್ನೊಂದು ಬ್ಯಾಚ್ ಆಗುತ್ತೆ. ಇದು ಸ್ವಲ್ಪ ರೋಸ್ಟ್ ಆಗಲಿ ನೋಡಿ. ಸ್ವಲ್ಪ ಬೆಂದ ಮೇಲೆ ಎಲ್ಲ ಈ ರೀತಿ ಟರ್ನ್ ಮಾಡಬೇಕು. ನಾನು ಕೋಟಿಂಗ್ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನಮ್ಮನೆ ಜಾಸ್ತಿ ಮೆತ್ಬಿಟ್ರೆ ಬಜ್ಜಿಯಾಗೋಗ್ಬಿಡುತ್ತೆ ಅಂತ ಅಂತಾರೆ. ಅದಕ್ಕೆ ನಾನು ಕೋಟಿಂಗು ಮೇಲೆ ಪೌಡ್ರುಗಳು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಇನ್ನೊಂದು ಸೈಡು ಈ ರೀತಿ ಬೇಯಿಸ್ಕೊಳ್ಳೋದು, ಈ ರೀತಿ ಟರ್ನ್ ಮಾಡೋದು, ದಬ್ಬಾಕೋದು. ಈ ಕಡೆನೂ ಬೇಯಲಿ. ಇಷ್ಟು ರೋಸ್ಟ್ ಆದಮೇಲೆ ಎಲ್ಲ ತೆಗೀತೀನಿ ಇವಾಗ.
ಈ ರೀತಿ ಎಲ್ಲ ತೆಗೆದುಬಿಟ್ಟು ಇದನ್ನು ಒಂದು ರೌಂಡ್ ಹಾಕಿ ಪುನಃ ಇದನ್ನು ಡಬಲ್ ಫ್ರೈ ಮಾಡಿದ್ರೆ ತುಂಬ ರೋಸ್ಟ್ ಆಗುತ್ತೆ. ಬೆಂದಿರೋದನ್ನ ಇನ್ನೊಂದು ಟೈಮ್ ಹಾಕಿ ಮಾಡಬೇಕು. ಇನ್ನೊಂದು ಬ್ಯಾಚ್ ಆಗುತ್ತೆ, ಮತ್ತೆ ಬಿಡ್ತೀನಿ. ಮತ್ತೆ ಒಂದು ಬ್ಯಾಚು ಕರೆದ್ಬಿಟ್ಟು ತೆಗೆದಿದ್ದೀನಿ. ಇವಾಗ ಇನ್ನೊಂದು ಸಲ ಇದಿಷ್ಟನ್ನು ಎಣ್ಣೆ ಒಳಗೆ ಹಾಕಿದ್ರೆ, ಡಬಲ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಒಳಗೆ ಹಾಕ್ತೀನಿ ಎಲ್ಲ. ಇದು ಹಬ್ಬಕ್ಕೆ ತಂದಿದ್ದು ಎರಡು ಕಂದ್ರಾಕ್ಷಿ ಇತ್ತು, ಇದರಿಂದ ಒಂದು ಗೊಜ್ಜು ಮಾಡೋಣ. ಕ್ಯಾರೆಟು, ಬೀನೀಸು, ಗೆಡ್ಡೆ ಕೋಸು ಹಾಕೋದು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಮೆರಿಕನ್ ಜೋಳ, ಈ ಕಂಬ ದ್ರಾಕ್ಷಿ, ಇದಿಷ್ಟು ಗೊಜ್ಜಿಗೆ ತೊಗೋತೀನಿ ಮೂರನ್ನು. ರುಬ್ಬೋದಕ್ಕೆ ಎಳ್ಳು, ಕಡಲೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕಾಯಿ ತುರಿ. ಇದು ರುಬ್ಬೋದಕ್ಕೆ ಸಾರಿಗೆ ಮತ್ತು ಗೊಜ್ಜಿಗೆ ಎರಡಕ್ಕೂ ಒಟ್ಟಿಗೆ ರುಬ್ಕೊಬಿಡ್ತೀನಿ. ಸಾಂಬಾರಿಗೆ ಮೂರು ಮೂಲಂಗಿ ತೊಗೊಂಡಿದ್ದೀನಿ. ಆ ಗೊಜ್ಜಿಗೊಂದು ಟೊಮೊಟೊ, ಸಾಂಬಾರ್ಗೊಂದು ಟೊಮೊಟೊ, ಗೊಜ್ಜಿಗೆ ಎರಡು ಈರುಳ್ಳಿ, ಸಾಂಬಾರಿಗೆ ಎರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಇದಿಷ್ಟು ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ತೀನಿ ಇವಾಗ ತೊಳ್ಕೊಂಡು. ನೋಡಿ, ಇಲ್ಲಿ ಗೊಜ್ಜು ಮಾಡೋದಕ್ಕೆ ಎಲ್ಲ ಕಟ್ ಮಾಡಿಕೊಂಡು ಒಂದು ಹಾಕ್ಕೊಂಡಿದ್ದೀನಿ. ಬಟಾಣಿ, ಅಮೆರಿಕನ್ ಜೋಳ, ಕ್ಯಾರೆಟು, ಬೀನ್ಸು, ಕಮ್ ದ್ರಾಕ್ಷಿ, ಈರುಳ್ಳಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ, ಈರುಳ್ಳಿ ಮತ್ತು ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೂಲಂಗಿ ಹಾಕ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ, ಇದು ಇಡ್ಲಿಗೆ ಗೊಜ್ಜು ಮಾಡ್ತಾಯಿದ್ದೀನಿ. ಇದರೊಳಗಡೆ ಇಟ್ಬಿಟ್ಟು ಎರಡನ್ನು ಎರಡು ವಿಷಲ್ ತೊಗೊಳ್ತೀನಿ ಒಂದೇ ಸಲ. ಇದು ಸಾರು ಮಾಡ್ತೀನಿ, ಕೆಳಗಡೆದು ಗೊಜ್ಜು ಮಾಡ್ತೀನಿ. ಮೊಸರು ಬಜ್ಜಿಗೆ ಸೌತೆಕಾಯಿ, ಈರುಳ್ಳಿ, ಜಾಮ್ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ಮೊಸರು ಬಜ್ಜಿ ಮಾಡೋಣ. ನೋಡಿ, ಇದು ಗೊಜ್ಜಿಗೆ, ಇದು ಸಾಂಬಾರಿಗೆ. ಇವಾಗ ಗೊಜ್ಜಿಗೆ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಖಾರದ ಪುಡಿ ಹಾಕ್ತೀನಿ, ಸಾಂಬಾರು ಪೌಡ್ರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಇವಾಗ ಈ ರುಬ್ಬಿರೋದು ಸಾರಿಗೊಂದು ಸ್ವಲ್ಪ ತಗೋತೀನಿ, ಗೊಜ್ಜಿಗೊಂದು ಸ್ವಲ್ಪ ಹಾಕ್ತೀನಿ. ನೋಡಿ, ಗೊಜ್ಜಿಗೆ ಎಲ್ಲ ಆಗಿದೆ. ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ, ರುಬ್ಬಿರೋದು ಹಾಕಿದ್ದೀನಿ. ಇದು ಇಷ್ಟು ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು. ಬತ್ತಾ ಬತ್ತಾ ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ಚೆನ್ನಾಗಿ ಕುದಿ ಬರಲಿ. ಒಗ್ಗರಣೆ ಒಂದು ಲಾಸ್ಟಲ್ಲಿ ಮಾಡಬೇಕು. ಇವಾಗ ಸಾಂಬಾರಿಗೆ ರುಬ್ಬಿರೋದು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದಕ್ಕೂ ಅಷ್ಟೇ ಸಾಂಬಾರು ಪೌಡ್ರ್ ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್. ಇವಾಗ ಸಾಂಬಾರಿಗೆ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಎರಡೂ ಒಟ್ಟೊಟ್ಟಿಗೆ ಮಾಡ್ಕೋಬೋದು, ಒಂದೇ ಕುಕ್ಕರಲ್ಲಿ ಸಾಂಬಾರಿಗೆ ಮತ್ತು ಗೊಜ್ಜಿಗೆ ಇಟ್ಕೊಬಿಟ್ಟು. ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ. ಒಗ್ಗರಣೆ ಮಾಡೋದೊಂದೇ ಬಾಕಿ. ಇದನ್ನು ಕುದಿಸ್ಬಿಟ್ಟು ಒಗ್ಗರಣೆ ಮಾಡಬೇಕು. ಸಾರಿನ ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು. ಬೇಳೆ ಇಲ್ಲದೆ ಮಾಡಿರೋದು ಸಾಂಬಾರು. ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಇಷ್ಟು ಕುದ್ರೆ ಸಾಕು, ಚೆನ್ನಾಗಿ ಖಾರ ಎಲ್ಲ ಬೆಂದಿರುತ್ತೆ. ಇವಾಗ ಒಗ್ಗರಣೆ ಮಾಡೋಣ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಸಾಮಾನು ಹಾಕೋಣ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ಒಗ್ಗರಣೆ ಇದ್ರೊಳಗೆ ಹಾಕಿದ್ರೆ ಗೊಜ್ಜು ರೆಡಿ. ಈ ರೀತಿ ಇಡ್ಲಿಗೆ ಗೊಜ್ಜು ಮಾಡ್ಕೊಂಡಿದ್ದೀನಿ. ಕಮ್ ದ್ರಾಕ್ಷಿ ಹಾಕಿ ಗೊಜ್ಜು ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಗೊಜ್ಜನ್ನ ಮಾಡ್ಕೊಳ್ಳಿ. ಈ ರೀತಿ ಸರ್ವ್ ಮಾಡ್ಕೊಳ್ಳಿ. ಇವಾಗ ಸಾರಿಟ್ಟಿದ್ದೀನಿ ಕುದಿಯೋದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ಪ್ಲೇಟ್ ಮುಚ್ಚಿ ಎಲ್ಲ ಚೆನ್ನಾಗಿ ಕುದಿಸೋಣ. ನೋಡಿ, ಖಾರದ ಪುಡಿ ಹಾಕಿರೋದು, ರುಬ್ಬಿರೋದು, ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಬೇಕು ಈ ರೀತಿ. ಇವಾಗ ಸಾಂಬಾರು ರೆಡಿಯಾಗಿದೆ. ಒಗ್ಗರಣೆ ಮಾಡೋಣ. ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ಅನ್ನಕ್ಕೆ ರೆಡಿ ಮಾಡಿದ್ದೀನಿ. ಅಕ್ಕಿ ಹಾಕಿ ಎರಡು ನೀರು ಹಾಕಿ ಒಗ್ಗರಣೆ ಮಾಡಿಕೊಂಡು ಸಾಂಬಾರ್ಗೆ ಹಾಕ್ತೀನಿ. ನೋಡಿ, ಇವಾಗ ಒಗ್ಗರಣೆ ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಹಿಂಗೆ ಹಾಕಿದ್ದೀನಿ. ಇದನ್ನು ಇದರೊಳಗೆ ಹಾಕೋಣ ಒಗ್ಗರಣೆ ಒಗ್ಗರಣೆನ.
ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಎರಡು ವಿಷಲ್ ತಗೊಳ್ತೀನಿ. ಸೌತೆಕಾಯಿ, ಟೊಮೊಟೊ, ಈರುಳ್ಳಿಗೆ ಮೊಸರಾಕಿ ಮೊಸರಾಕಿದ್ದೀನಿ. ಒಂದು ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮಜ್ಜಿಗೆಗೆ ಕರ್ಬೇವಿನ ಸೊಪ್ಪು ಒಂದು ಒಂದು ಅರ್ಧ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಉಪ್ಪು ಹಾಕ್ತೀನಿ. ಇದು ಕರ್ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು, ಅದನ್ನು ಮೂರನ್ನು ಪುಡಿ ಮಾಡ್ಕೊಂಡಿರೋದು. ಜೀರಿಗೆ, ಮೆಂತ್ಯ ಇದಿಷ್ಟನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಇದನ್ನ ಮಜ್ಜಿಗೆಗೆ ಹಾಕ್ತೀನಿ. ಈ ಪೌಡ್ರನ್ನ ಮಜ್ಜಿಗೆಗೆ ಹಾಕಿ ಕುಡಿದ್ರೆ ಚೆನ್ನಾಗಿರುತ್ತೆ. ಶುಗರ್ ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನಾವು ಕುಡಿಬೋದು. ಈಗ ಇವಾಗ ಮೊಸರು ಬಜ್ಜಿನೂ ರೆಡಿಯಾಗಿದೆ. ಅನ್ನ ವಿಷಲ್ ಬಂದರೆ ರೆಡಿ. ಸಾಂಬಾರು ಆಗಿದೆ ನೋಡಿ. ಮಧ್ಯಾಹ್ನದ ಊಟಕ್ಕೆ ಮೂಲಂಗಿ ಸಾರು ಈ ರೀತಿ ಸರ್ವ್ ಮಾಡಿಕೊಡೋದು. ಸೌತೆಕಾಯಿ, ಮೊಸರು ಬಜ್ಜಿ, ಸೀಬೆಹಣ್ಣು, ಉಪ್ಪು ಖಾರ ಹಾಕಿದ್ದೀನಿ, ಮಸಾಲ ಮಜ್ಜಿಗೆ, ಉಪ್ಪಿನಕಾಯಿ, ಚಕ್ಕಲಿ, ಅನ್ನ, ತುಪ್ಪ ಈ ರೀತಿ ಸರ್ವ್ ಮಾಡಿಕೊಡಿ. ಇಷ್ಟಾದರೆ ಸಾಕು. ಇವಾಗ ಎಲ್ಲ ತೆಗೆದು ಬಿಡೋಣ. ಈ ರೀತಿ ಡಬಲ್ ಫ್ರೈ ಮಾಡಿದ್ರೆ ರೋಸ್ಟ್ ಆಗುತ್ತೆ ತಿನ್ನೋದಕ್ಕೂ. ಕರುಮ್ ಕುರುಮ್ ಅಂತ ತಿನ್ಬೋದು. ಸಂಜೆ ಕಾಫಿ ಜೊತೆ ಆದರೂ ಮಾಡ್ಕೊಳ್ಳಿ ಈ ರೀತಿ. ನಾನು ಊಟದ ಜೊತೆ ಮಾಡ್ತಾಯಿದ್ದೀನಿ, ಮಧ್ಯಾಹ್ನದ ಊಟದ ಜೊತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಹೊಸ ರುಚಿಯೊಂದಿಗೆ ಬರ್ತೀನಿ. ಬಾಯ್.